ಕಾಂಗ್ರೆಸ್ ಶಾಸಕರ ಲಿಸ್ಟ್ ರೆಡಿ ಇದೆ ಎಂದು ಹೇಳುವವರನ್ನ ಕರೆದುಕೊಂಡು ಹೋಗಿ ಮೆಂಟಲ್ ಆಸ್ಪತ್ರೆಗೆ ಸೇರಿಸಿ. ಬಿಜೆಪಿ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಬರುವವರ ಲಿಸ್ಟ್ ಇದೆ, ಆದರೆ ಈಗಲೇ ಕೊಡಲೆಂದು ಹಾಸನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಗೊಂದಲದ ಹೇಳಿಕೆಯನ್ನ ನೀಡಿದರು. ಹಾಸನ ನಗರದ ಜಿಲ್ಲಾ ಪಂಚಾಯತ್ ಕೆಡಿಪಿ ಸಭೆಯ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಶಾಸಕರ ಲಿಸ್ಟ್ ರೆಡಿ ಇದೆ ಎಂಬ ವಿಚಾರಕ್ಕೆ ಉತ್ತರಿಸಿ, ಯಾರು ಹೇಳಿರೋರು ಅವರನ್ನ ಕರೆದುಕೊಂಡು ಹೋಗಿ ಮೆಂಟಲ್ ಆಸ್ಪತ್ರೆಗೆ ಸೇರಿಸಿ, ಯಾರಾದರೂ ಹೇಳಿ ಕರ್ಕೊಂಡು ಹೋಗಿ ಮೆಂಟಲ್ ಆಸ್ಪತ್ರೆಗೆ ಸೇರಿಸಲಿ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲವಿಲ್ಲ, ಯಾವುದೇ ಪಟ್ಟಿಯೂ ಇಲ್ಲ. ಬಿಜೆಪಿ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಬರುವವರ ಲಿಸ್ಟ್ ಎಂಬಿ ಪಾಟೀಲ್ಗೆ ಕೊಟ್ಟವ್ರೆ, ಆ ಲಿಸ್ಟ್ ಕೊಡ್ಲಾ, ಲಿಸ್ಟ್ ಇದೆ, ಈಗಲೇ ಕೊಡಲ್ಲ, ಸೇರ್ಕೊಂಡ್ಮೇಲೆ ಹೇಳ್ತೀನಿ ಎಂದು ಗೊಂದಲವಾಗಿ ಹೇಳಿಕೆಯನ್ನ ನೀಡಿದರು.
ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಮಗೆ ಮಾಹಿತಿ ಬಂತು, ಈ ರೀತಿ ಬಿ ಸರೋಜಾದೇವಿಯವರು ಅಸ್ತಂಗತ ಆಗಿದ್ದಾರೆ ಅಂತೇಳಿ. ನಮಗೆ ಅದು ಕನ್ಫರ್ಮೇಷನ್ ಆಗದೆ ನಾವು ಸಭೆಯಲ್ಲಿ ಅದನ್ನು ಮಾ ಪ್ರಸ್ತಾಪ ಮಾಡೋದು ಸೂಕ್ತನ ಅಂತೇಳಿ ತಡವಾಗಿ ಪ್ರಸ್ತಾಪ ಮಾಡಿದ್ರು. ಸಭೆಯ ಅಂತ್ಯದಲ್ಲಿ ಬಿ ಸರೋಜಾದೇವಿಯವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಕ್ಕಂಥದ್ದು, ಅದ್ರ ಜೊತೆಯಲ್ಲಿ ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ ಮತ್ತು ಅವರ ಕುಟುಂಬಕ್ಕೆ ಆ ಒಂದು ಅಗಲಿದ ಅಗಲಿಕೆಯನ್ನು ಸಹಿಸ್ತಕ್ಕಂಥ ಶಕ್ತಿನೂ ಕೂಡ ಕೊಡಲಿ ಅಂತ ಹೇಳಿ ಆಶಿಸಿ ಎಲ್ಲರೂ ಕೂಡ ಒಂದು ನಿಮಿಷ ಮೌನ ಆಚರಿಸಿದ್ದಾರೆ. ಬಿ ಸರೋಜಾದೇವಿ ಅಂದರೆ ಒಂದು ಕಾಲದಲ್ಲಿ ಹೆಸರಾಂತ ನಟಿ, ಹೆಸರಾಂತ ನಟಿ ಮತ್ತು ಕನ್ನಡಕ್ಕೋಸ್ಕರ ಅವರ ಒಂದು ಮನೋಜ್ಞ ಅಭಿನಯ ಇದೆಯಲ್ಲ, ಈಗಿನ ಹೊಸ ಕಲಾವಿದರಿಗೆ ಅದೆಲ್ಲ ಒಂದು ಮಾರ್ಗದರ್ಶನ ಅಂತೇಳಿ ನಾನಾದರೂ ಕೂಡ ಅಂಥ ಒಬ್ಬರು ನಟಿ ಅಂದರೆ ಅವರು ಆ ನಟನೆಯಲ್ಲಿ ತಲೀನ ಆಗ್ತಕ್ಕಂಥವ್ರು ನಾವು ನೋಡಿದ್ದು ಇ ಎಮ್ ಅನು ಒಬ್ಬರು, ಜೊತೆಯಲ್ಲಿ ರಾಜ್ಕುಮಾರ್ ಅವರು ಅಂತೂ ಇದ್ದೇ ಇದ್ದು ಬಿಡು. ಭಕ್ತ ಕುಂಬಾರ ಮಾಡಿದ್ರೆ ಕುಂಬಾರನೇ ಆಗ್ಬಿಡೋರು ಅವರು. ರಾಘವೇಂದ್ರನ್ ಪ ಅವರು ಪಾತ್ರ ಅಭಿನಯ ಮಾಡಿದ್ರೆ ಅವರು ಗುರು ರಾಘವೇಂದ್ರನೇ ಆಗ್ಬಿಡೋರು. ಆ ರೀತಿ ಅವರು ಆಯಾ ಪಾತ್ರಗಳಲ್ಲಿ ಪರಕಾಯ ಪ್ರವೇಶವನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ಮನೋಜ್ಞ ಅಭಿನಯವನ್ನು ಅವ್ರು ಕೊಡ್ತಾ ಇದ್ರು ಅಂತ ಹೇಗೆ ಹೇಳ್ತೀವಿ. ಇ ಎಮ್ಮನು ಅಷ್ಟೇ, ಇ ಎಮ್ಮನು ಕೂಡ ಆ ರೀತಿಯಲ್ಲೇ ಹಳ್ಳಿಗಾಡಿನ ಜನರ ಒಂದು ಬದುಕಿಗೆ ಪೂರಕವಾದಂಥ ರೀತಿಯಲ್ಲಿ ಅಭಿನಯವನ್ನು ಮಾಡ್ತಾ ಇದ್ರು. ಅವ್ರಿಗೋಸ್ಕರ ನಾವು ಈ ದಿವಸ ಸಂತಾಪವನ್ನು ವ್ಯಕ್ತಪಡಿಸಿದ್ದೇವೆ ನಾವೆಲ್ಲರೂ ಸೇರಿ.
ಹಿರಿಯ ನಟಿ ಬಿ ಸರೋಜಾದೇವಿ ನಿಧನ ಹಿನ್ನೆಲೆ ಜಿಲ್ಲಾ ಪಂಚಾಯತ್ ಹೊಯ್ಸಳ ಸಭಾಂಗಣದಲ್ಲಿ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ಮುಗಿದ ಬಳಿಕ ಶ್ರದ್ಧಾಂಜಲಿ ಸಲ್ಲಿಕೆ ಮಾಡಲಾಯಿತು. ಒಂದು ನಿಮಿಷ ಮೌನಾಚರಣೆ ಮಾಡಿ ಸಂತಾಪ ಸೂಚನೆಯನ್ನ ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ, ಸಂಸದ Shreyas Patel, K M Shivalingegowda, D C K S Lathakumari, S P Mohammed Sujitha, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ನವೀನ್ ರಾಜ್ ಸಿಂಗ್ ಭಾಗಿಯಾಗಿದ್ದರು. ಇದೇ ವೇಳೆ ಸಂಸದ ಶ್ರೇಯಸ್ ಎಂ ಪಟೇಲ್, ಶಾಸಕ ಕೆಎಂ ಶಿವಲಿಂಗೇಗೌಡ ಇತರರು ಉಪಸ್ಥಿತರಿದ್ದರು.